ಬೆಳಗಿನ ಹಸಿರು ಹವೆಯೊಂದಿಗೆ ಹೊಸದಾಗಿ ಮದುವಾದ ರೋಹನ್ ಮತ್ತು ನೀತಾ ತಮ್ಮ ಬೈಕ್ ಮೇಲೆ ಲಾಂಗ್ ಡ್ರೈವ್ಗೆ ಹೊರಟರು. ರಸ್ತೆ ಮೇಲೆ ಚಾರುವಿನಂತೆ ವಿಂಡೋ ಕುಕ ನೋ ಹಿಂದೆ ಹೋಗಬಹುದಾದ ಚಲನೆಯು ಎದೆ ಹಾಕಿಕೊಂಡು ನಯವಾಗಿ ಮಾತನಾಡುತ್ತಾ ಅವರು ಮುಂದುವರಿದರು. ಮಧ್ಯ ಮಾರ್ನಿಂಗ್ಗೆ ಹತ್ತಿರದ ಹಳ್ಳಿ ಮಧ್ಯೆ ಒಬ್ಬ ಮಸೂಕರಾದ ಪುರುಷ ಬಾಗಿಲ ಬಳಿ ನಿಂತು ಭಾವಪೂರ್ವಕವಾಗಿ ಕಟ್ಟಕ ಈ ದಾರಿಯಲ್ಲಿ ಹೋಗಬೇಡ ಎಂದು ಹೇಳಿ ಮತ್ತು ತಕ್ಷಣವೇ ಹಳೆ ಹೊಲಕ್ಕೆ ನೆನಪಿಸುವಂತೆ ಕಾಣದೆ ಹೋದನು. ರೋಹನ್ ಸಾಗುವಾಗ ಸಂಜೆ ಕತ್ತಲೆಯ ಹೊತ್ತಿನಲ್ಲಿ ನೀತಾ ಬೆನ್ನಲ್ಲಿ ಕೈ ಬಿಗಿಯಾಗಿ ಹಿಡಿದು, ರೋಹನ್, ಈ ದಾರಿ ಸರಿಯೇ? ತುಂಬಾ ಕತ್ತಲು ಆಗ್ತಿದೆ, ಹೆದರಿಕೆ ಬರುತ್ತಿದೆ. ಇದ್ದೇನೆ ಅಲ್ವಾ? ಬೇಡ ನೀತಾ, ಈ ದಾರಿ ನೇರವಾಗಿ ಹಳ್ಳಿಗೆ ಹೋಗುತ್ತದೆ. ನೀತಾ, ಮರಗಳ ನಡುವಿನಿಂದ ಯಾರೋ ನೋಡ್ತಿದ್ದಂತೆ ಅನ್ನಿಸುತ್ತಿದೆ. ಏನು ಮಾಡೋದು? ಕಾಡು ಅಂದ್ರೆ ನನಗೆ ಬ್ಯಾಲೆನ್ಸ್ ಹೋಗ್ತಿದೆ. ಒಂದು ಹೆಣ್ಣು ವ್ಯಕ್ತಿಯನ್ನು ನೋಡಿ ಅವಳು ಸ್ವಲ್ಪ ದೂರದಲ್ಲಿಯೇ ನಿಂತಿದ್ದಾಳೆ. ನೀತಾ ಆಚೆಕೋಡಿ ಹೋಗಿ ಕಾಡಿನ ಕಡೆಗೆ ಕಣ್ತಾಳು ಹಾಕಿದಳು. ರೋಹನ್ ಮತ್ತು ನೀತಾ ಕುತೂಹಲದಿಂದ ಅವಳನ್ನು ಹಿಂಬಾಲಿಸಿದರು. ಆಗ ಅವರು ಮರಗಳ ನಡುವೆ ಒಂದು ದೊಡ್ಡ ಬಂಗಲೆಯನ್ನು ಕಂಡು ಸಂತಪ್ತರಾದರು. ಊಟಕ್ಕೆ ಜೋಪಡಿ ಅಲ್ಲ, ದೊಡ್ಡ ಹಂಪಾಗಿ ಬಾಗಿಲುಗಳು, ಬಿಸುಟಿದ ಹಳೆಯ ಮನೆ. ಸ್ವಲ್ಪ ಭಯ, ಆದರೆ ಮತ್ತೊಂದರ ಇತ್ತ ಅವನು ನಿರ್ಧರಿಸಿ ಒಳಗೆ ಹಾಯ್ದರು. ಕಾಡಿನೊಳಗಿನ ಬಂಗಲೆ ಹೊರಗಿನಿಂದ ಹಳೆಯದಾಗಿ ಕಂಡರೂ ಒಳಗೆ ಕಾಲಿಟ್ಟ ಕ್ಷಣದಲ್ಲಿ ರೋಹನ್ ಮತ್ತು ನೀತಾ ಇಬ್ಬರೂ ಆಶ್ಚರ್ಯದಿಂದ ಒಂದನ್ನು ನೋಡಿಕೊಂಡರು. ಅದರ ಒಳಭಾಗ ಸಾಧಾರಣವಾಗಿ ಬಂಗಲೆ ಬಿಟ್ಟು ಹೋಗಿರೋ ಹಾಗೆ ಕಾಣಲಿಲ್ಲ. ಯಾರೋ ಇತ್ತೀಚೆಗೆ ಮಾಡಿಸಿದಂತೆ ತಾಜಾ ಪೇಂಟ್ ಸ್ಮೆಲ್ ಕೂಡಿತ್ತು. ಇಲ್ಲಿ ಯಾರಾದರೂ ಇರುತ್ತಾರೇನೋ? ನೀತಾ ನಿಧಾನವಾಗಿ ಕೇಳಿದಳು. ಇಲ್ಲ, ಈ ಮನೆ ಹಳೆಯದು ಎಂದರು. ಯಾರೂ ಇಲ್ಲ. ಎ ರೋಹನ್ ಒಳಗೆ ಶಬ್ದಗಳಿಲ್ಲದಿದ್ದರಿಂದ ಅವರು ಬೆಡ್ರೂಮ್ಗೆ ಹೋಗಿ ವಿಶ್ರಾಂತಿ ಮಾಡೋಣ ಎಂದು ನಿರ್ಧರಿಸಿದರು. ಇದು ಕೇವಲ ಯಾದೃಚ್ಛೆ. ರೋಹನ್, ಇದನ್ನ ಕೇಳಿದೀಯಾ? ಏನೋ ಶಬ್ದ ಆಯ್ತು. ನನಗೆ ಭಯವಾಗ್ತಿದೆ. ಏನೂ ಇಲ್ಲ ನೀತಾ, ಅದ ನಿನ್ನ ಭ್ರಮೆಯೇ ಶೂನ್ಯದು ಹೇಳುತ್ತಾನೆ. ನಿಜವಾಗಿಯೂ ಏನೋ ಇತ್ತು. ಮಲಗೋಣ, ಬೆಳಗ್ಗೆ ಹೊರಡೋಣ. ರಾತ್ರಿ ಎರಡು ನಲವತ್ತೇಳು ಎಂ ರೋಹನ್ಗೆ ಆನಕ ಎಚ್ಚರವಾಯಿತು. ಮನೆಯಲ್ಲಿ ಯಾವುದೋ ನ್ಯೂಸ್ ಪೇಪರ್ ತಿರುಗಿಸುವಂತಹ ಸರಸರ ಶಬ್ದ ಕೇಳಿಸಿತು. ನೀತಾ deep sleep. Rohan ನಿಂತುಕೊಂಡು ನಿಧಾನವಾಗಿ ರೂಮ್ನಿಂದ ಹೊರಗೆ ಬಂದಿದೆ. ಹಾಲ್ನಲ್ಲಿ ಗುಜರಿ ಕಂಬಳಿಗಳ ಮೇಲೆ ಹಳೆಯ ದಿನದ ಪತ್ರಿಕೆ ಹರಡಿಕೊಂಡಿತ್ತು. ರೋಹನ್ ಅದನ್ನು ಎತ್ ನ್ಯೂಸ್ ಪೇಪರ್ ಓದುತ್ತಾ ಇದ್ದ ಅವನು ಆನಕ್ ಗಾಬರಿಯಾಗುತ್ತಾನೆ. ಏಕೆಂದರೆ ಅದೇ ಕಾಡು ದಾರಿಯಲ್ಲಿ ಕಳೆದ ಒಂದು ತಿಂಗಳಲ್ಲಿ ನಾಲ್ಕು ಜನ ನಾಪತ್ತೆಯಾಗಿದ್ದಾರೆ ಎಂಬ ದೊಡ್ಡ ಹೆಡ್ಲೈನ್ ಅವನ ಕಣ್ಣಿಗೆ ಬೀಳುತ್ತದೆ.
ನೋಡುವಷ್ಟರಲ್ಲಿ ಅವನ ಹಿಂಭಾಗದಲ್ಲಿ ಕಪ್ಪು ಬಣ್ಣದ ನೆರಳು ಅವನ ನಾಲಿಗೆಯ ಮೇಲೆ ಕೈ ಹಾಕಿ ಅವನ ಬಾಯಿ ಚೀರಾಡಲು ಅವಕಾಶ ಕೊಡದಷ್ಟು ಹಿಡಿತು ಅವನ ಕಾಲುಗಳು. ಮುಂದಿನ ಕ್ಷಣದಲ್ಲಿ ದುಮ್! ಅವನ ದೇಹ ನೆಲಕ್ಕೆ ಪತನ. ಎಲ್ಲವೂ ನಿಶ್ಚಲ. ನೀತಾಳ ಎಚ್ಚರ. ಅವಳು ಹೊರಗೆ ಬಂದು ಹಾಲ್ ಕಡೆ ನೋಡಿದಂತೆ ಅವನು ನೆಲಕ್ಕೆ ಬಿದ್ದಿದ್ದ. ಅವಳು ಗಾಬರಿಯಿಂದ ಚೀರಾಡುತ್ತಾ ನಿಂತಳು. ಬೆಳಕಿಲ್ಲದ ಆ ಕೊಠಡಿಯಲ್ಲಿ ಹಿಂದಿನಿಂದ ಬಂದ ಆ ರೂಪವು ಕ್ಷಣದಲ್ಲಿ ಅವಳ ಮೇಲೆ ಬಿದ್ದು ಒಂದು ಕ್ಷಣದಲ್ಲಿ ಎಲ್ಲವೂ ಮುಗಿದು ಹೋಯಿತು.